ವೀಕ್ಷಕರೇ ನಮಸ್ಕಾರ. ಪಾರಿವಾಳ ಮನೆಗೆ ಬಂದರೆ ಭಾರತೀಯ ಸಂಪ್ರದಾಯದಲ್ಲಿ ಇದನ್ನು ಶುಭವೆಂದು ಪರಿಗಣಿಸಲಾಗುತ್ತದೆ. ಪಾರಿವಾಳವನ್ನು ಸಾಮಾನ್ಯವಾಗಿ ಶಾಂತಿಯ ಚಿಹ್ನೆಯಾಗಿ ಮತ್ತು ಸಾರ್ಥಕವಾದ ಯಾತ್ರೆಯ ಸಂಕೇತವಾಗಿ ನೋಡಲಾಗುತ್ತದೆ. ಮನೆಗೆ ಪಾರಿವಾಳ ಬರುವುದರಿಂದ ಶಾಂತಿ, ಸೌಖ್ಯ ಮತ್ತು ಸಾರ್ಥಕತೆಯನ್ನು ತರುವ ಸೂಚನೆ ಎಂದು ಕೆಲವು ಜನರು ನಂಬುತ್ತಾರೆ. ಪಾರಿವಾಳಗಳು ಮನೆಗೆ ಬರುವುದರ ಹಿಂದಿರುವ ಭಿನ್ನ ಭಿನ್ನ ನಂಬಿಕೆಗಳು ವಿವಿಧ ಸಂಸ್ಕೃತಿಗಳಲ್ಲಿ ಕಂಡುಬರುತ್ತವೆ. ಕೆಲವೊಂದು ಜನಪ್ರಿಯ ನಂಬಿಕೆಗಳೆಂದರೆ ಶಾಂತಿಯ ಸಂಕೇತ. ಪಾರಿವಾಳವನ್ನು ಸಾಮಾನ್ಯವಾಗಿ ಶಾಂತಿಯ ಮತ್ತು ಸೌಹಾರ್ದತೆಯ ಚಿಹ್ನೆಯಾಗಿ ಪರಿಗಣಿಸಲಾಗುತ್ತದೆ. ಪಾರಿವಾಳ ಮನೆಗೆ ಬರುವುದರಿಂದ ಆ ಮನೆಗೆ ಶಾಂತಿ ಮತ್ತು ಸಮಾಧಾನ ಬರುವಂತೆ ಕಾಣುತ್ತಾರೆ. ಸೌಖ್ಯ ಮತ್ತು ಸಮೃದ್ಧಿ. ಕೆಲವೆಡೆ ಪಾರಿವಾಳ ಬರುವುದನ್ನು ಶುಭ ಸೂಚನೆ ಎಂದುಕೊಳ್ಳುತ್ತಾರೆ. ಇವು ತಮ್ಮ ದೈನಂದಿನ ಗೂಡು ತಯಾರಿಸುವ ಪ್ರಕ್ರಿಯೆಯಿಂದ ಆ ಮನೆಯಲ್ಲಿ ಸಮೃದ್ಧಿ, ಸಮಾಧಾನ ಮತ್ತು ಆರ್ಥಿಕ ಪ್ರಗತಿಯನ್ನು ತರುವುದಾಗಿ ನಂಬಲಾಗುತ್ತದೆ. ಆಧ್ಯಾತ್ಮಿಕ ಸಂಬಂಧ. ಪಾರಿವಾಳಗಳನ್ನು ಕೆಲವು ಮಂದಿರಗಳಲ್ಲಿ, ಪವಿತ್ರ ಸ್ಥಳಗಳಲ್ಲಿ ಮತ್ತು ಧಾರ್ಮಿಕ ಕಾರ್ಯಗಳಲ್ಲಿ ಬಳಸುತ್ತಾರೆ. ಹೀಗಾಗಿ ಪಾರಿವಾಳ ಬರುವುದು ದೈವಿಕ ಸಂದೇಶ ಅಥವಾ ಆಧ್ಯಾತ್ಮಿಕ ನೆನಪನ್ನು ತರುವುದಾಗಿ ಭಾವಿಸುತ್ತಾರೆ. ಆತ್ಮ ಸಾಂತ್ವನ. ಪಾರಿವಾಳಗಳು ದೈವಿಕ ಯಾತ್ರಿಕ ಪಕ್ಷಿಗಳಾಗಿ ಪರಿಗಣಿಸಲಾಗುತ್ತವೆ. ಹಾಗೂ ಮನೆಗೆ ಪಾರಿವಾಳ ಬರುವುದರಿಂದ ದೂರ ಹೋದ ಆತ್ಮಗಳು ಶಾಂತಿಯಲ್ಲಿರುವ ಸಂಕೇತ ಎಂದು ಕೆಲವರು ನಂಬುತ್ತಾರೆ. ಪ್ರೀತಿ ಮತ್ತು ಸಾಂತ್ವನ. ಪಾರಿವಾಳಗಳು ಪ್ರೀತಿಯ ವಿಶ್ವಾಸದ ಪ್ರತೀಕಗಳು. ಹಳೆಯ ಸಂಪ್ರದಾಯಗಳಲ್ಲಿ ಈ ಪಕ್ಷಿಗಳನ್ನು ಪ್ರೀತಿಯ ಸಂದೇಶವಾಹಕಗಳಾಗಿಯೂ ಪರಿಗಣಿಸುತ್ತಾರೆ. ಹೀಗಾಗಿ ಪಾರಿವಾಳ ಬರುವುದರಿಂದ ಮನೆಯೊಳಗೆ ಸಂಬಂಧಗಳು ಬಲಪಡುತ್ತವೆ ಎಂದು ನಂಬಿಕೆ ಇದೆ. ಪಾರಿವಾಳಗಳು ಗೂಡು ಕಟ್ಟಿದರೆ ಅವು ಮನೆಗೆ ಶುಭ ತರುತ್ತವೆ ಎಂಬ ನಂಬಿಕೆ ಇದೆ. ಗೂಡು ಕಟ್ಟಿದಾಗ ಅವುಗಳು ಚಿಂತೆ ಇಲ್ಲದ ನಿಖರವಾದ ಪರಿಸರವನ್ನು ಹುಡುಕುತ್ತವೆ. ಇದು ಆ ಮನೆಯಲ್ಲಿ ಶಾಂತಿ ಮತ್ತು ನೆಮ್ಮದಿದೆ ಎಂಬ ಸೂಚನೆ ಇರಬಹುದು. ವಿಶ್ವಾಸ ಮತ್ತು ಧೈರ್ಯ. ಪಾರಿವಾಳವು ತನ್ನ ಗೂಡನ್ನು ಕಟ್ಟಲು ಪ್ರತಿದಿನ ಪ್ರಯತ್ನಿಸುತ್ತಲೇ ಇರುತ್ತದೆ. ಇದು ಧೈರ್ಯ ಮತ್ತು ತ್ಯಾಗದ ಸಂಕೇತವೆಂದು ನೋಡುವಂತೆ ಮಾಡುತ್ತದೆ. ಈ ಶ್ರದ್ಧೆ ಮತ್ತು ಪರಿಶ್ರಮ ಮನೆಯಲ್ಲಿ ಸಮೃದ್ಧಿಯನ್ನು ತರುತ್ತವೆ ಎಂದು ಜನರು ನಂಬುತ್ತಾರೆ. ನಾಗರಿಕತೆ ಮತ್ತು ಶ್ರೇಯಸ್ಸು. ಪಾರಿವಾಳಗಳು ಮಾನವನ ನಾಗರಿಕತೆಯ ಪ್ರಾಚೀನ ಭಾಗವಾಗಿವೆ ಹಾಗೂ ಮಾನವ ಜಾತಿಯೊಂದಿಗೆ ನಿಕಟ ಸಂಬಂಧವನ್ನು ಹೊಂದಿವೆ. ಹಾಗೂ ಅವುಗಳನ್ನು ಸಾಕುವುದು ಪ್ರಾಚೀನ ಕಾಲದಿಂದ ನಡೆದು ಬಂದಿರುವುದು. ಹೀಗಾಗಿ ಅವು ಮನೆಯ ಸಮಾಜದಲ್ಲಿ ಉತ್ತಮ ಸ್ಥಾನವನ್ನು ಪಡೆಯುವ ಸಂಕೇತ ಎಂದು ನಂಬಬಹುದು. ಪಾರಿವಾಳಗಳಿಗೆ ಸಂಬಂಧಿಸಿದಂತೆ ಭಿನ್ನ ಭಿನ್ನ ನಂಬಿಕೆಗಳು ಮತ್ತು ಜನಪ್ರಿಯ ಧಾರ್ಮಿಕ ಸಾಂಪ್ರದಾಯಿಕ ಸಂಕೇತಗಳು ಎಂದು ಪರಿಗಣಿಸಲಾಗುತ್ತದೆ. ಪಾರಿವಾಳಗಳನ್ನು ಕೆಲವು ಕಡೆಗಳಲ್ಲಿ ಪಿತೃಗಳ ಆತ್ಮಗಳ ಸಂಕೇತ ಎಂದು ನಂಬಲಾಗುತ್ತದೆ. ಮನೆಯ ಬಳಿ ಪಾರಿವಾಳ ಬರುವುದನ್ನು ಹಾಗೂ ಅವು ಗೂಡು ಕಟ್ಟುವುದನ್ನು ಆ ಮನೆಗೆ ಪಿತೃಗಳ ಅನುಗ್ರಹ ಎಂಬುದಾಗಿ ಪರಿಗಣಿಸುತ್ತಾರೆ. ಇದು ಆ ಕುಟುಂಬಕ್ಕೆ ಪಿತೃ ಶಾಂತಿ ದೊರಕುತ್ತದೆ ಎಂಬ ಶ್ರದ್ಧೆಯನ್ನು ಬಲಪಡಿಸುತ್ತವೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪಾರಿವಾಳಗಳು ಆಕಾಶದ ಗ್ರಹ ಚಲನೆ ಮತ್ತು ವೈಚಾರಿಕ ಶಕ್ತಿಗಳ ಸಂಕೇತವಾಗಿಯೂ ಪರಿಗಣಿಸಲಾಗುತ್ತದೆ. ಕೆಲವು ಜನರು ಪಾರಿವಾಳ ಬರುವುದನ್ನು ತಮ್ಮ ಪರಿಸ್ಥಿತಿಗಳ ಬದಲಾವಣೆಯ ಸಂಕೇತ ಎಂದುಕೊಳ್ಳುತ್ತಾರೆ. ಮನೆಯಲ್ಲಿ ಬೇರೆ ಯಾವುದಾದರೂ ಶುಭಕರ ಘಟನೆ ನಡೆಯಬಹುದು ಎಂದು ಭಾವಿಸುತ್ತಾರೆ. ಹಿಂದೂ ಧರ್ಮ, ಕ್ರೈಸ್ತ ಧರ್ಮ ಇಸ್ಲಾಂ ಮುಂತಾದ ಧಾರ್ಮಿಕ ಪದ್ಧತಿಗಳಲ್ಲಿ ಪಾರಿವಾಳಗಳನ್ನು ವಿಶೇಷ ಸ್ಥಾನಮಾನದಲ್ಲಿ ಕಾಣುತ್ತಾರೆ. ನೈಸರ್ಗಿಕ ಹಾಗೂ ಪರಿಸರದೊಂದಿಗೆ ಸಂಬಂಧ. ಪಾರಿವಾಳಗಳು ಸಾಮಾನ್ಯವಾಗಿ ನೈಸರ್ಗಿಕವಾಗಿ ಶುದ್ಧ ಪರಿಸರವನ್ನು ಹುಡುಕುತ್ತವೆ. ಹೀಗಾಗಿ ಪಾರಿವಾಳವು ಆ ಮನೆಯ ಮತ್ತು ಅದರ ಸುತ್ತಮುತ್ತಲಿನ ಪರಿಸರವು ಶುದ್ಧವಾಗಿದೆ ಮತ್ತು ಹಾಳಾಗಿಲ್ಲವೆಂಬುದನ್ನು ಸೂಚಿಸುತ್ತದೆ. ಹಳೆಯ ನಂಬಿಕೆಗಳ ಪ್ರಕಾರ ಪಾರಿವಾಳ ಮನೆಗೆ ಬರುವುದರಿಂದ ಪರಿಸರದ ಮತ್ತು ಸಂಕುಲದ ಸಮೃದ್ಧಿ ಕಾಪಾಡಲ್ಪಡುತ್ತದೆ ಎಂದು ನಂಬುತ್ತಾರೆ. ಕೆಲವೆಡೆಗಳಲ್ಲಿ ಪಾರಿವಾಳಗಳನ್ನು ಲಕ್ಕಿ ಚಾರ್ಮ್ ಅಥವಾ ಅದೃಷ್ಟದ ಚಿಹ್ನೆಯಾಗಿ ಪರಿಗಣಿಸುತ್ತಾರೆ. ಪಾರಿವಾಳಗಳ ಅಸ್ತಿತ್ವವನ್ನು ಆ ಮನೆಯ ವ್ಯಕ್ತಿಗಳಿಗೆ ಆರ್ಥಿಕ ಬಲವರ್ಧನೆ, ಆರೋಗ್ಯದ ಸುಧಾರಣೆ ಅಥವಾ ಕೆಲಸದಲ್ಲಿ ಯಶಸ್ಸಿನಂತೆ ಕಾಣುವ ಸೂಚನೆ ಎಂದುಕೊಳ್ಳುತ್ತಾರೆ. ಕೆಲವು ಸಂಸ್ಕೃತಿಗಳಲ್ಲಿ ಪಾರಿವಾಳಗಳ ಆಕಸ್ಮಿಕ ಬರುವಿಕೆಯನ್ನು ಮಾನಸಿಕ ಅಶಾಂತಿ ಅಥವಾ ವೈವಾಹಿಕ ಸಂಬಂಧಗಳಿನ ಸಮಸ್ಯೆಗಳ ಸಂಕೇತವೆಂದು ಭಾವಿಸಲಾಗುತ್ತದೆ. ಆದರೆ ಇದು ಆ ಮನೆಗೆ ಸಂಬಂಧಿಸಿದ ವೈಯಕ್ತಿಕ ನಂಬಿಕೆಗೆ ಅವಲಂಬಿತವಾಗಿದೆ. ಈ ಎಲ್ಲಾ ನಂಬಿಕೆಗಳು ಸ್ಥಳ, ಸಂಸ್ಕೃತಿ ಮತ್ತು ವೈಯಕ್ತಿಕ ಧಾರ್ಮಿಕ ಅಭಿಪ್ರಾಯಗಳಿಗೆ ಸಂಬಂಧಿತವಾಗಿದ್ದು ಪಾರಿವಾಳದ ಸಾಂಸ್ಕೃತಿಕ ಮಹತ್ವವನ್ನು ಹೆಚ್ಚಿಸುತ್ತವೆ. ಪಾರಿವಾಳಗಳನ್ನು ಸರಿಯಾಗಿ ತರಬೇತಿ ನೀಡಿದರೆ ಅವು ಸಾವಿರಾರು ಮೈಲಿಗಳು ಹಾರಬಲ್ಲವು ಹಾಗೂ ತಮ್ಮ ಗೂಡು ಅಥವಾ ತಮ್ಮ ಗಮ್ಯಸ್ಥಾನವನ್ನು ಸರಿಯಾಗಿ ಹುಡುಕಿಕೊಳ್ಳುತ್ತವೆ. ಹೀಗಾಗಿ ಪಾರಿವಾಳದ ಮನೆಗೆ ಬರುವಿಕೆಯನ್ನು ವ್ಯಕ್ತಿಯ ಜೀವನದಲ್ಲಿ ಯೋಗಾಯೋಗ ಅಥವಾ ಯಶಸ್ವಿ ಪ್ರಯಾಣದ ಸಂಕೇತ ಎಂದು ಕೆಲವು ಜನರು ನಂಬುತ್ತಾರೆ. ಇದನ್ನು ವ್ಯಕ್ತಿಯ ಜೀವನದಲ್ಲಿ ಮುಂಬರುವ ಪ್ರಯಾಣಗಳ ಯಶಸ್ಸಿನ ಸೂಚಕ ಎಂದುಕೊಳ್ಳಬಹುದು. ಇತಿಹಾಸದಲ್ಲಿ ಪಾರಿವಾಳಗಳನ್ನು ಧೀರತೆ ಮತ್ತು ನಿಷ್ಠೆಯ ಸಂಕೇತವಾಗಿ ನೋಡಲಾಗಿದೆ. ಪ್ರಾಚೀನ ಕಾಲದಿಂದಲೂ ಪಾರಿವಾಳಗಳನ್ನು ಸಂದೇಶ ಸಾಗಿಸಲು ಬಳಸುತ್ತಿದ್ದರು. ಮೆಸೆಂಜರ್ ಪಾರಿವಾಳ ಎಂದು ಹೆಸರಾಗಿರುವ ಇವುಗಳು ಮಹತ್ವದ ಸಂದೇಶಗಳನ್ನು ಕಾಲಾನುಸಾರವಾಗಿ ಸ್ಥಳಾಂತರಿಸುತ್ತಿದ್ದವು. ಹೀಗಾಗಿ ಪಾರಿವಾಳ ಮನೆಗೆ ಬರುವುದು ಯಾರಾದರೂ ನಿಮ್ಮ ಜೀವನದಲ್ಲಿ ಮಹತ್ವದ ಸಂದೇಶ ಅಥವಾ ಮಹತ್ವದ ವ್ಯಕ್ತಿಯ ಪ್ರವೇಶವಾಗಬಹುದು ಎಂಬ ಸೂಚನೆ ಎಂದು ಭಾವಿಸಬಹುದು. ಪಾರಿವಾಳ ಮನೆಗೆ ಬಂದರೆ ಭಾರತೀಯ ಸಂಪ್ರದಾಯದಲ್ಲಿ ಇದನ್ನು ಶುಭವೆಂದು ಪರಿಗಣಿಸಲಾಗುತ್ತದೆ. ಪಾರಿವಾಳವನ್ನು ಸಾಮಾನ್ಯವಾಗಿ ಶಾಂತಿಯ ಚಿಹ್ನೆಯಾಗಿ ಮತ್ತು ಸಾರ್ಥಕವಾದ ಯಾತ್ರೆಯ ಸಂಕೇತವಾಗಿ ನೋಡಲಾಗುತ್ತದೆ. ಮನೆಗೆ ಪಾರಿವಾಳ ಬರುವುದರಿಂದ ಶಾಂತಿ, ಸೌಖ್ಯ ಮತ್ತು ಸಾರ್ಥಕತೆಯನ್ನು ತರುವ ಸೂಚನೆ ಎಂದು ಕೆಲವು ಜನರು ನಂಬುತ್ತಾರೆ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.